ಪ್ರಿಯ ವಿದ್ಯಾರ್ಥಿಗಳೇ, Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ ಒಂಬತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪುನರ್ಮನನ ಹಾಳೆ ಇಪ್ಪತ್ತೊಂದು ಇಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ಕಲಿಕಾಂಶಗಳು ಏನಿದಾವೆ ಅಂದರೆ ಚೌಕ, ಆಯತ, ತ್ರಿಭುಜಗಳ ಸುತ್ತಳತೆ ಮತ್ತು ವಿಸ್ತೀರ್ಣ. ಚೌಕ, ಆಯತ, ತ್ರಿಭುಜಗಳ ಸುತ್ತಳತೆ ಮತ್ತು ವಿಸ್ತೀರ್ಣ. ಕಲಿಕಾ ಫಲ ಏನಾಗಿದೆ ಅಂದರೆ ಸರಳ ರೇಖಾಕೃತಿಗಳಾದ ಚೌಕ, ಆಯತ ಮತ್ತು ತ್ರಿಭುಜಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯೋದು. ವಿದ್ಯಾರ್ಥಿಗಳೇ, ದೈನಂದಿನ ಜೀವನದಲ್ಲಿ ಸುತ್ತಳತೆ ಹಾಗೂ ವಿಸ್ತೀರ್ಣವು ಬಹು ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಹಾಗಾದರೆ ಆಯತ, ಚೌಕ ಮತ್ತು ತ್ರಿಭುಜದ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯುವುದನ್ನು ನಾವು ಈಗ ನೆನಪಿಸಿಕೊಳ್ಳೋಣ. ಸರಳ ಆಕೃತಿಗಳ ಸುತ್ತಳತೆ. ಸುತ್ತಳತೆ ಅಂದರೆ ಅಲ್ಲಿರ್ತಕ್ಕಂಥ ಆಕೃತಿ ಎಲ್ಲ ಬಾಹುಗಳ ಮೊತ್ತ ಎಂದು ಅರ್ಥ. ನೋಡಬಹುದು, ಇಲ್ಲಿ ಆಯತ ಕೊಟ್ಟಿದ್ದಾನೆ. ಆಯತ ಸುತ್ತಳತೆ ಅಂದರೆ ನಾಲ್ಕು ಬಾಹುಗಳು, ಉದ್ದ ಅಗಲ ಉದ್ದ ಅಗಲ ಅಂತಕ್ಕಂಥದ್ದು. ಏಕೆಂದರೆ ಆಯತದಲ್ಲಿ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿರ್ತವೆ. ಹಾಗಾಗಿ ನಿಮಗೆ ಗೊತ್ತಿರ್ತಕ್ಕಂಥ ಸರಳ ರೇಖಾಕೃತಿಗಳ ಚಿತ್ರವನ್ನು ಬರೆಯಿರಿ ಅಂತಂದಾಗ ನಾನು ಇಲ್ಲಿ ವರ್ಗವನ್ನು ಬರೆದಿದ್ದೇನೆ. ವರ್ಗದಲ್ಲಿ ಅಭಿಮುಖ ಬಾಹು ಅಂತ ಅಷ್ಟೇ ಅಲ್ಲ, ಎಲ್ಲ ಬಾಹುಗಳು ಸಮನಾಗಿರ್ತವೆ. ಹಾಗಾಗಿ ಇದು ವರ್ಗ ಚಿತ್ರವಾಗಿದೆ. ಇನ್ನೊಂದು ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜ ಅಂದರೆ ಮೂರು ಬಾಹುಗಳ ಅಳತೆಗಳು ಪರಸ್ಪರ ಸಮನಾಗಿರ್ತವೆ. ಇದು ಒಂದು ಸರಳ ರೇಖಾಕೃತಿ. ನಂತರದಲ್ಲಿ ವೃತ್ತ ಒಂದು ಸರಳ ರೇಖಾಕೃತಿಯಾಗಿದೆ. ಇನ್ನೂ ಅನೇಕ ಉದಾಹರಣೆಗಳು ಬರಿಬಹುದು, ತಾವುಗಳು ಬರೆಯಬಹುದಾಗಿದೆ. ಈ ಕೆಳಗಿನ ಉದಾಹರಣೆಯಂತೆ ಉಳಿದ ಆಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಉದಾಹರಣೆ ಕೊಟ್ಟಿದ್ದಾನೆ. ಮಾದರಿ ಲೆಕ್ಕದಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾನೆ. ಏನಿದೆ ಉದಾಹರಣೆ ಅಂತಂದ್ರೆ, ಇಲ್ಲಿರ್ತಕ್ಕಂಥ ಪಂಚಭುಜಾಕೃತಿ ಇದೆ. ಇದು ಐದು ಬಾಹುಗಳು ಇರ್ತಕ್ಕಂಥ ಆಕೃತಿಯಲ್ಲಿ ಐದು ಬಾಹುಗಳ ಅಳತೆಗಳನ್ನು ಕೊಟ್ಟಿದ್ದಾನೆ. ಯಾವುದು? ಎ ಬಿಯ ಬಾಹು ಎಷ್ಟಿದೆ? ಆರು. A B plus B C plus C D, A B plus B C plus C D plus D plus E A ಅಂತಕ್ಕಂಥದ್ದು. ನೋಡಿ, ಆರು ಐದು ಎರಡು ನಾಲ್ಕು ಮೂರು, ಆರು ಐದು ಎರಡು ನಾಲ್ಕು ಮೂರು ಒಟ್ಟು ಮಾಡಿದ್ದೆ ಆದರೆ ನಿಮಗೆ ಸುತ್ತಳತೆ ಎಷ್ಟಾಯಿತು? ಸಿ ಎಂ ಇಪ್ಪತ್ತು ಸೆಂಟಿಮೀಟರ್ ಆಯಿತು. ಹಾಗಾಗಿ ಇದೇ ರೀತಿ ಮುಂದಿನ ಆಕೃತಿಯನ್ನು ನೋಡ್ಬೇಕು. ಇಲ್ಲೊಂದು ಆಕೃತಿ ಇದೆ, ಈ ಆಕೃತಿಯನ್ನು ತಾವು ಗಮನಿಸಿ. ಇಲ್ಲೇನಾಗಿದೆ? ಪಿ ಕ್ಯೂ ಅಂತಕ್ಕಂಥ ಒಂದು ಅಳತೆ, ನಂತರದಲ್ಲಿ ಕ್ಯೂ ಆರ್ ಅಂತಕ್ಕಂಥದ್ದು, ಆರ್ ಎಸ್, ಎಸ್ ಟಿ ಮತ್ತು ಪಿ ಟಿ. ಈಗ ಅವುಗಳ ಅಳತೆಗಳು, ಪಿ ಕ್ಯೂನ ಅಳತೆ ಎಷ್ಟಿದೆ? ಎಂಟು. ಕ್ಯೂ ಆರ್ನ ಅಳತೆ ಎಷ್ಟಾಗಿದೆ? ಕ್ಯೂ ಆರ್ನ ಅಳತೆ ಎಷ್ಟಾಗಿದೆ? ಏಳು. ಆರ್ ಎಸ್ನ ಅಳತೆ ಆರು, ಮತ್ತು ಎಸ್ ಟಿ ಅಳತೆ ಐದು, ಮತ್ತು ಪಿ ಟಿ ಅಳತೆ ಒಂದು. ಅಂದರೆ ಇವೆಲ್ಲರ ಮೊತ್ತವನ್ನು ಮಾಡಿದ್ದೆ ಆದರೆ ನಿಮಗೆ ಇಪ್ಪತ್ತೇಳು ಸೆಂಟಿಮೀಟರ್ ಇದರ ಒಂದು ಸುತ್ತಳತೆ ಆಗಿದೆ. ನಂತರದಲ್ಲಿ ಇಲ್ಲೊಂದು ತ್ರಿಭುಜ ಕೊಟ್ಟಿದ್ದಾನೆ. ತ್ರಿಭುಜದ ಸುತ್ತಳತೆ ನೋಡಿ, ತ್ರಿಭುಜ ಎಕ್ಸ್ ವೈ ಜೆಡ್ ಇದೆ, ಅದರ ಸುತ್ತಳತೆ ಮೂರು ಬಾಹುಗಳ ಮೊತ್ತವನ್ನು ಮಾಡಿ ನಿಮಗೆ ನೋಡಿ ಇಲ್ಲಿ ನೋಡ್ಬೋದು, ನಾಲ್ಕು ಪ್ಲಸ್ ಏಳು ಹನ್ನೊಂದು ಪ್ಲಸ್ ಎಂಟು ಹತ್ತೊಂಬತ್ತು. ಸೊ ಒಟ್ಟಾರೆಯಾಗಿ ಇಲ್ಲಿ ಎಷ್ಟು ಬಂತು? ಹತ್ತೊಂಬತ್ತು ಸೆಂಟಿಮೀಟರ್. ಸುತ್ತಳತೆ ಅಂದರೆ ಅಲ್ಲಿರುವ ಆಕೃತಿಯ ಎಲ್ಲ ಬಾಹುಗಳ ಮೊತ್ತವಾಗಿದೆ. ಆದ್ದರಿಂದ ಅದಕ್ಕೆ ಒಂದು ಕನ್ಕ್ಲೂಷನ್ ಬಂದಿದೆ ಇಲ್ಲಿ, ಏನಂದರೆ ಆದ್ದರಿಂದ ಒಂದು ಸರಳ ರೇಖಾಕೃತಿಯ ಎಲ್ಲ ಬಾಹುಗಳ ಒಟ್ಟು ಉದ್ದವನ್ನು ಸುತ್ತಳತೆ ಎನ್ನುವರು. ಸುತ್ತಳತೆಯನ್ನು ಉದ್ದದ ಮಾನಗಳಾದ ಸೆಂಟಿಮೀಟರ್, ಮೀಟರ್ ಮತ್ತು ಕಿಲೋಮೀಟರ್ಗಳಲ್ಲಿ ಅಳೆಯುತ್ತಾರೆ. ಯಾವಾಗಲೂ ಅದರ ಮೂಲಮಾನ ಏನಾಗಿದೆ? ಸೆಂಟಿಮೀಟರ್, ಮೀಟರ್ ಮತ್ತು ಕಿಲೋಮೀಟರ್ಗಳಲ್ಲಿ ಅಳತೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ ನೋಡಿ. ಮೂರನೇ ಸಮಸ್ಯೆಯಲ್ಲಿ ಒಂದು ತ್ರಿಭುಜದ ಎರಡು ಬಾಹುಗಳ ಉದ್ದ ಹದಿನೇಳು ಸೆಂಟಿಮೀಟರ್ ಮತ್ತು ಹದಿನೈದು ಸೆಂಟಿಮೀಟರ್ ಇದೆ. ಅದರ ಸುತ್ತಳತೆ ನಲವತ್ತು ಸೆಂಟಿಮೀಟರ್ ಆದರೆ ಮೂರನೇ ಬಾಹುವಿನ ಉದ್ದವನ್ನು ಕಂಡುಹಿಡಿಯಿರಿ. ಒಂದು ತ್ರಿಭುಜದ ಸುತ್ತಳತೆ ಕೊಟ್ಟಿದ್ದಾನೆ ನಲವತ್ತು. ತ್ರಿಭುಜದ ಸುತ್ತಳತೆ ಅಂದರೆ ನಿಮಗೆ ಈಗಾಗಲೇ ಗೊತ್ತಾಗಿದೆ, ಮೂರು ಬಾಹುಗಳ ಮೊತ್ತ, ಒಂದು ಬಾಹು ಹದಿನೇಳು, ಇನ್ನೊಂದು ಬಾಹು ಹದಿನೈದು, ಮತ್ತೊಂದು ಬಾಹು ಮೂರನೇ ಬಾಹು ಕಂಡುಹಿಡಿಯಬೇಕಾಗಿದೆ ಎಕ್ಸ್. ಸೊ ನೋಡಿ, ಇದು ನಲವತ್ತಕ್ಕೆ ಸಮನಾಗಿದೆ ಅಂದರೆ ಹದಿನೈದು ಪ್ಲಸ್ ಹದಿನೇಳು ಅಂದರೆ ಮೂವತ್ತೆರಡು ಪ್ಲಸ್ ಎಕ್ಸ್ ಸಮನಾಗಿದೆ ನಲವತ್ತು, ಅಥವಾ ಎಕ್ಸ್ ಸಮನಾಗಿದೆ ಪ್ಲಸ್ ಮೂವತ್ತೆರಡು, ಎಡದಿಂದ ಬಲಕ್ಕೆ ಸ್ಥಳಾಂತರಿಸಿದಾಗ ಮೈನಸ್ ಮೂವತ್ತೆರಡು ಅಂದರೆ ಅವಾಗ ವ್ಯವಕಲನ ಮಾಡಿದಾಗ ಎಂಟು ಬಂತು. ಹಾಗಾಗಿ ಮೂರನೇ ಬಾಹುವಿನ ಅಳತೆ ಎಷ್ಟಾಗಿದೆ? ಎಂಟು ಸೆಂಟಿಮೀಟರ್. ಯಾವಾಗ ಎಂಟಿದ್ರೆ ಇದರ ಸುತ್ತಳತೆ ನಲವತ್ತಕ್ಕೆ ಸಮನಾಗುತ್ತೆ, ಕೂಡಿಸಿ ನೋಡಬಹುದು ತಾವು. ಹದಿನೇಳು ಒಂದು ಹದಿನೈದು ಮೂವತ್ತೆರಡು ಆಗಿದೆ, ಮೂವತ್ತೆರಡು ಪ್ಲಸ್ ಎಂಟು ನಲವತ್ತು ಅಂದರೆ ನಾವು ಮಾಡಿರ್ತಕ್ಕಂಥ ಉತ್ತರ ಸರಿಯಾಗಿದೆ ಎಂದು ಅರ್ಥ. ಚಟುವಟಿಕೆ ಎರಡು, ಸರಳ ಆಕೃತಿಗಳ ವಿಸ್ತೀರ್ಣವನ್ನು ಕಂಡುಹಿಡಿದಿದೆ. ವಿದ್ಯಾರ್ಥಿಗಳೇ, ಟೇಬಲ್ ಮೇಲೆ ಇಟ್ಟಿರ್ತಕ್ಕಂಥ ಗಣಿತ ಪುಸ್ತಕ, ಡಸ್ಟರ್ ಹಾಗೂ ನಿಮ್ಮ ಜಾಮೆಟ್ರಿ ಪೆಟ್ಟಿಗೆಯಲ್ಲಿ ಯಾವುದು ದೊಡ್ಡದು ಹೇಗೆ ನಿರ್ಧರಿಸ್ತೀರಿ ತಿಳಿಯಿರಿ, ತಿಳಿಸಿ. ಟೇಬಲ್ ಮೇಲೆ ಇಟ್ಟಿರ್ತಕ್ಕಂಥ ಗಣಿತ ಪುಸ್ತಕ, ಡಸ್ಟರ್ ಮತ್ತು ಜಾಮೆಟ್ರಿ ಪೆಟ್ಟಿಗೆ ಯಾವುದು ದೊಡ್ಡದು ಅಂತಕ್ಕಂಥದ್ದು ಹೇಳ್ತೀರಿ ಉತ್ತರ. ಸೊ ಯಾವುದು ಅನ್ನಿಸ್ತದೆ ತಮಗೆ? ಇದರಲ್ಲಿ ನಮಗೆ ಅನ್ನಿಸ್ತಕ್ಕಂಥದ್ದು ಗಣಿತ ಪುಸ್ತಕ. ಇದು ಹೆಚ್ಚಿನ ಒಂದು ವಿಸ್ತೀರ್ಣವನ್ನು ಹೊಂದಿದೆ ಅಂತ ನಾವು ಹೇಳ್ತೀವಿ. ಹೇಗೆ ಹೇಳ್ತೀರಿ ಅಂತಕ್ಕಂಥ ಹೇಳ್ತಾರೆ ನೋಡಿ. ಒಂದು ಆಕೃತಿಯು ಆಕ್ರಮಿಸಿರುವ ಸ್ಥಳ ಅಥವಾ ಪ್ರದೇಶವನ್ನು ವಿಸ್ತೀರ್ಣ ಎಂದು ನಾವು ಕರೀತೀವಿ. ನಾವು ಗಣಿತ ಪಠ್ಯಪುಸ್ತಕ ಇಟ್ಟಿರ್ತಕ್ಕಂಥ ಸ್ಥಳ ಎಷ್ಟು ಆಕ್ರಮಿಸಿದೆ, ಡಸ್ಟರ್ ಇಟ್ಟಿರ್ತಕ್ಕಂಥದ್ದು ಎಷ್ಟು ಆಕ್ರಮಿಸಿದೆ ಮತ್ತು ಜಾಮೆಟ್ರಿ ಪೆಟ್ಟಿಗೆ ಇಟ್ಟಿರ್ತಕ್ಕಂಥದ್ದು ಎಷ್ಟು ಆಕ್ರಮಿಸಿದೆ ಅಂತ ನೋಡಿದಾಗ ಹೆಚ್ಚಿನ ಸ್ಥಳವನ್ನು ನಮಗೆ ಗಣಿತ ಪುಸ್ತಕ ತೆಗೆದುಕೊಂಡಿದೆ. ಹಾಗಾಗಿ ಅಂಥದಕ್ಕೆ ನಾವು ವಿಸ್ತೀರ್ಣ ಎಂದು ನಾವು ಕರೆಯುತ್ತೇವೆ. ಗ್ರಾಫ್ ಹಾಳೆಯ ಮೇಲೆ ಬಿಡಿಸಿರುವ ಎರಡು ಆಕೃತಿಗಳನ್ನು ಗಮನಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನೋಡಿ, ಇಲ್ಲಿ ಗ್ರಾಫ್ನಲ್ಲಿ ಕೊಟ್ಟಿದ್ದಾನೆ ಒಂದು ವರ್ಗ ಚಿಹ್ನೆ ಆಗಿದೆ. ನಾನು ಇಲ್ಲಿ ಏನು ಮಾಡಿದೆ, ಪ್ರತಿಯೊಂದಕ್ಕೂ ಎಷ್ಟು ಬಾಕ್ಸ್ ಇದ್ದಾವೆ ಅಂತ ಬರ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇಲ್ಲೂ ಕೂಡ ನಾನು ಒಟ್ಟು ಹನ್ನೆರಡು ಬಾಕ್ಸ್ಗಳಿದ್ದಾವೆ ಅಂತ ನಾನು ಬರೆದಿದ್ದೇನೆ. ತಾವು ನೋಡ್ಬೋದು ಇಲ್ಲಿ ಒಂದನೇದರಲ್ಲಿ ಒಂಬತ್ತು ವರ್ಗಗಳಿದ್ದಾವೆ, ಇದರಲ್ಲಿ ಹನ್ನೆರಡು ವರ್ಗಗಳಿವೆ. ಒಂದನೇ ಆಕೃತಿಯಲ್ಲಿ ಎಷ್ಟು ಚೌಕಗಳಿಂದ ಆವೃತ್ತವಾಗಿದೆ? ತಾವೇ ಉತ್ತರ ಹೇಳ್ಬೋದು, ಏಕೆಂದರೆ ಮೇಲ್ಗಡೆ ನಾವು ಉತ್ತರ ಬರೆದು ಬಿಟ್ಟಿದ್ದೀವಿ. ಸೊ ಒಂಬತ್ತು ಅಂತಕ್ಕಂಥದ್ದು. ಎರಡನೇ ಚೌಕದಲ್ಲಿ, ಎರಡನೇ ಆಕೃತಿಯಲ್ಲಿ ಎಷ್ಟು ಚೌಕಗಳಿಂದ ಆವೃತವಾಗಿದೆ? ಹನ್ನೆರಡರಿಂದ ಆವೃತವಾಗಿದೆ. ಯಾವುದರ ವಿಸ್ತೀರ್ಣ ಹೆಚ್ಚು?
ಸೊ ಯಾವ ಒಂದು ಚೌಕಗಳು ಹೆಚ್ಚಾಗಿದ್ದಾವೆ, ಚೌಕಗಳು ಹೆಚ್ಚಾಗಿದ್ದಾವೆ ಅದರ ಒಂದು ವಿಸ್ತೀರ್ಣ ಹೆಚ್ಚು. ಹಾಗಾಗಿ ಎರಡನೇ ಆಕೃತಿಯಲ್ಲಿ ಹನ್ನೆರಡು ವರ್ಗಗಳಿವೆ. ಹಾಗಾಗಿ ಏನಾಗಿದೆ, ಇದು ಆಕೃತಿ ಏನಾಗಿದೆ, ದೊಡ್ಡದಿದೆ ಅಂತ ನಾವು ಹೇಳ್ಬೋದು. ನಂತರದಲ್ಲಿ ಮುಂದಿನ ಪ್ರಶ್ನೆ ಏನಿದೆ, ವಿಸ್ತೀರ್ಣವನ್ನು ಯಾವ ಮೂಲಮಾನದಲ್ಲಿ ಅಳೆಯುವಿರಿ? ಸೊ ವಿಸ್ತೀರ್ಣವನ್ನು ನಾವು ಚದುರಮಾನಗಳಲ್ಲಿ ಅಳತೆ ಮಾಡುತ್ತೇವೆ. ಚದುರಮಾನಗಳಲ್ಲಿ ಕೊಟ್ಟಾಗ ಸೆಂಟಿಮೀಟರ್ನಲ್ಲಿ ಕೊಟ್ಟರೆ ಚದುರ ಸೆಂಟಿಮೀಟರ್, ಮೀಟರ್ನಲ್ಲಿ ಕೊಟ್ಟರೆ ನಾವೇನು ಮಾಡ್ತೀವಿ, ಮೀಟರ್ ಸ್ಕ್ವೈರ್ ಅಂತ ಬರಿತೀವಿ. ಚದುರ ಮೀಟರ್, ಚದುರ ಸೆಂಟಿಮೀಟರ್, ಚದುರ ಕಿಲೋಮೀಟರ್ ಎಂದು ನಾವು ಬರೆಯುತ್ತೇವೆ. ಹೌದು ಮಕ್ಕಳೇ, ಮೂರನೇ ಪ್ರಶ್ನೆ ಹೇಳ್ತಾನೆ, ವಿಸ್ತೀರ್ಣವನ್ನು ಚದುರಮಾನದಲ್ಲಿ ಅಳತೆ ಮಾಡ್ತಾರೆ. ಈಗ ಕೆಲವು ಸರಳ ಆಕೃತಿಯ ವಿಸ್ತೀರ್ಣಗಳನ್ನು ಕಂಡುಹಿಡಿಯೋಣ. ನೋಡಿ, ಆಯತದ ಸೂತ್ರ ಕೊಟ್ಟಿದ್ದಾನೆ, ಉದ್ದ ಇಂಟು ಅಗಲ ಎಂದು. ನಾನು ಅದನ್ನು ಎಲ್ ಇಂಟು ಬಿ ಎಂದು ಕೂಡ ಬರ್ತೀನಿ, ಲೆಂತ್ ಇಂಟು ಬ್ರೆಡ್ತ್. ಈ ಆಯತ ಚಿತ್ರದಲ್ಲಿ ಒಂದು ಉದ್ದ ಒಂದು ಅಗಲ ಅಂತಕ್ಕಂಥದ್ದು. ಹಾಗೆ ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು ಅನ್ಬೋದು, ಇಲ್ವೇ ಬಾಹು ಸ್ಕ್ವೈರ್ ಅನ್ಬೋದು. ಇಲ್ಲಿ ನಾನು ಎ ಇಂಟು ಎ ಅಂತ ಬರೆದ್ಬಿಟ್ಟು ಎ ಸ್ಕ್ವೈರ್ ಎಂದು ಬರೆದಿದ್ದೀನಿ. ತ್ರಿಭುಜದ ವಿಸ್ತೀರ್ಣ ನಮಗೇನಾಗಿದೆ, ಒಂದೆರಡು ಅಂಶ ಪಾದ ಇಂಟು ಎತ್ತರ, ಒಂದೆರಡು ಅಂಶ ಪಾದ ಇಂಟು ಎತ್ತರ, ಬೇಸ್ ಇಂಟು ಹೈಟ್ ಅಂತಕ್ಕಂಥದ್ದು. ಸೊ ಇವು ಮೂರು ಸೂತ್ರಗಳು ತಮಗೆ ನೆನಪಿದ್ರೆ ಈ ಸಮಸ್ಯೆಗಳಿಗೆ ಉತ್ತರವನ್ನು ಬಿಡಿಸಬಹುದು. ಇಲ್ಲೊಂದು ಆಕೃತಿ ಕೊಟ್ಟಿದ್ದಾನೆ, ಉದ್ದ ನಾಲ್ಕು ಇದೆ, ಅಗಲ ಮೂರಿದೆ. ಸೊ ಎಲ್ನ ಬೆಲೆ ಬರೆದಿನಿ ಮತ್ತು ಬಿನ ಬೆಲೆ ಬರೆದಿನಿ. ಆಯತದ ಸುತ್ತ ಉದ್ದ ಇಂಟು ಅಗಲ ಅಂದರೆ ನಾಲ್ಕು ಇಂಟು ಮೂರು ಅಂದರೆ ಹನ್ನೆರಡು ಚದುರ ಸೆಂಟಿಮೀಟರ್ ಎಂದು ಬರೆದಿನಿ. ಇಲ್ಲಿ ಎರಡನೇ ಸಮಸ್ಯೆ ಚೌಕ ಇದೆ, ಚೌಕದ ಪ್ರತಿಯೊಂದು ಬಾಹು ಐದು ಸೆಂಟಿಮೀಟರ್ ಇದೆ. ಹಾಗಾಗಿ ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು ಅಂದಾಗ ಐದು ಇಂಟು ಐದು ಅಂದರೆ ಇಪ್ಪತ್ತೈದು ಚದರ ಸೆಂಟಿಮೀಟರ್ ಅಂತಕ್ಕಂಥ ಉತ್ತರವನ್ನು ತಾವು ನೋಡಬಹುದು. ಹಾಗಾಗಿ ಇಲ್ಲಿ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು, ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗಿದೆ. ಸೊ ತ್ರಿಭುಜದ ವಿಸ್ತೀರ್ಣ ಇಲ್ಲಿ ಸುತ್ತಳತೆ ಅಂತ ಬರೆದ್ರೆ ತಪ್ಪದು. ತ್ರಿಭುಜದ ವಿಸ್ತೀರ್ಣ ಏರಿಯಾ ಕಂಡುಹಿಡಿಯಬೇಕಾಗಿದೆ. ಹಾಗಾಗಿ ಒಂದೆರಡು ಅಂಶ ಪಾದ ಇಂಟು ಎತ್ತರ, ಒಂದೆರಡು ಅಂಶ ಪಾದ ಎಷ್ಟಾಗಿದೆ, ಎಂಟು, ಎತ್ತರ ನಾಲ್ಕಾಗಿದೆ. ಸೊ ಎರಡೊಂದಲೇ ಎರಡು ನಾಲ್ಕಲೆ ಎಂಟು ಛೇದಿಸಿದಾಗ ನಮಗೆ ಉತ್ತರ ಏನಾಗುತ್ತೆ, ನಾಲ್ಕು ಗುಣಿಲೆ ನಾಲ್ಕು ಅಂದರೆ ಹದಿನಾರು ಚದುರ ಸೆಂಟಿಮೀಟರ್ ಆಗಿದೆ. ಇನ್ನು ನಾಲ್ಕನೇ ಸಮಸ್ಯೆಗೆ ಇಲ್ಲೂ ಕೂಡ ಸುತ್ತಳತೆ ಅಂತ ಬರೆದ್ರೆ ಅಲ್ಲ, ಇದು ಸುತ್ತಳತೆ ಅಲ್ಲ, ತ್ರಿಭುಜದ ವಿಸ್ತೀರ್ಣವನ್ನು ಮಾಡಬೇಕಾಗಿದೆ. ಸೊ ಒಂದೆರಡು ಅಂಶ ಪಾದ ಎಷ್ಟಿದೆ, ಹದಿನೈದು, ಎತ್ತರ ಹನ್ನೆರಡು, ಹದಿನೈದು ಇಂಟು ಹನ್ನೆರಡು ಛೇದಿಸಿದಾಗ ಎರಡು ಅಂದ್ರೆ ಎರಡು ಆರ್ಲೆ ಹನ್ನೆರಡು ಅಂದಾಗ ಹದಿನೈದು ಇಂಟು ಆರು, ಹದಿನೈದು ಇಂಟು ಆರು ಅಂದರೆ ನಮಗೆ ಎಷ್ಟಾಯಿತು, ತೊಂಬತ್ತು ಚದುರ ಸೆಂಟಿಮೀಟರ್ ಅಂತಕ್ಕಂಥ ಉತ್ತರ ನಮಗೆ ಬರುತ್ತದೆ ಅನ್ನೋದು. ಹಾಗಾಗಿ ವಿದ್ಯಾರ್ಥಿಗಳ ಚಟುವಟಿಕೆ ಮೂರು ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದೆ. ನೋಡಿ ಏನು ಹೇಳ್ತಾನೆ, ನಿಮ್ಮ ಶಾಲೆಯ ಆಟದ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಪ್ರಯತ್ನಿಸಿ. ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಆಟದ ಮೈದಾನದ ಉದ್ದವನ್ನು ತಾವುಗಳು ಮೀಟರ್ನಲ್ಲಿ ತೆಗೆದುಕೊಂಡು ಇದಕ್ಕೆ ಉತ್ತರವನ್ನು ಮಾಡಬಹುದಾಗಿದೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.